ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೆ ಆರ್ ಪೇಟೆ ಹುಡುಗಿ ಮಾನಸ ಗೌಡ. ಇವತ್ತು ನಾನು ಮತ್ತು ನಮ್ಮಮ್ಮ ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂದರೆ ನಮ್ಮ ಮನೆ ದೇವರಾದ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಇದಿರೋದು ಕೆ ಆರ್ ಪೇಟೆ ಹಾಗೂ ಶ್ರವಣಬೆಳಗೊಳ ರೋಡಲ್ಲಿ. ಸೊ ನಾವು ಕೆ ಆರ್ ಪೇಟೆಗೆ ನಮ್ಮೂರಿಂದ ರೀಚ್ ಆಗಿದ್ದೀವಿ. ಹಾಗೆ ನಮ್ಮಮ್ಮನ ಮಾತು ಕೂಡ ಮುಗ್ದಿದೆ. ಬಸ್ಸಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳಿದು ನಾವು ನಮ್ಮ ಜರ್ನಿನ ಕೆ ಆರ್ ಪೇಟೆಯಿಂದ ಶುರು ಮಾಡಿದ್ವಿ. ಹಾಗೆ ಹೋಗ್ತಾ ಆನ್ the way ನಮಗೆ ದೇವಸ್ಥಾನಕ್ಕೆ ಬೇಕಾದಂಥ ಪೂಜಾ ಸಾಮಗ್ರಿನೆಲ್ಲ ತೊಗೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಡೆಸ್ಟಿನೇಷನ್ಗೆ ರೀಚ್ ಆಗಿದ್ದೀವಿ. ಮಾರೇನಹಳ್ಳಿ ಗೇಟಲ್ಲಿ ಲೆಫ್ಟ್ ತೊಗೊಂಡ್ರೆ ಒಂದು ಕಿಲೋಮೀಟ್ರ್ ದೂರದಲ್ಲಿ ಕುಂದೂರು ಅಂತ ಊರು ಸಿಗುತ್ತೆ. ಆ ಬೋರ್ಡಿಂದ ಸ್ವಲ್ಪ ಮುಂದೆ ಬಂದು ಲೆಫ್ಟಲ್ಲಿ ದೇವಸ್ಥಾನಕ್ಕೆ ದಾರಿ ಅಂತ ಬೋರ್ಡ್ ಹಾಕಿತ್ತೆ. ದೇವಸ್ಥಾನಕ್ಕೆ ಬಂದು ಅಲ್ಲೇ ಪಕ್ಕದಲ್ಲೇ ಇರೋ ಕೊಳಕ್ಕೆ ಗಂಗೆ ಪೂಜೆ ಮಾಡೋಕ್ಕೆ ಅಂತ ನಾನು ಮತ್ತು ನಮ್ಮಮ್ಮ ಬಂದಿದ್ದೀವಿ. ನಾನು ನಮ್ಮಮ್ಮ ಗಂಗೆ ಪೂಜೆ ಮಾಡ್ತಾ ನಾನು ದೇವರಲ್ಲಿ ನನ್ನ ಈ ಹೊಸ ಜರ್ನಿಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಕೇಳ್ಕೊತಿದ್ದೀನಿ. ಏನಪ್ಪ ಅಂತಂತಂದರೆ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ನ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಲಿ, ಹಾಗೆ ನನ್ನ ಈ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ, ನೀವು ಲೈಕ್ ಮಾಡಿ ಸಪೋರ್ಟ್ ಮಾಡಬೇಕಂತ. ಇದೇ ಸೇಮ್ ಬೇಡಿಕೆ ನಮ್ಮಮ್ಮನೂ ಕೇಳ್ಕೋಬೇಕು ಅಂತ ನನಗೆ ಆಸೆ. ಬಟ್ ಆದರೆ ನಮ್ಮಮ್ಮ ಅದನ್ನು ಕೇಳ್ಕೊಂಡಿರಲ್ಲ, ಅದು ನನಗೆ ಗೊತ್ತು. ನಾನು ಮಾತ್ರ ಹಂಗೆ ಕೇಳಿಕೊಂಡು ದೇವ್ರದ್ದು ಪೂಜೆ ಎಲ್ಲ ಮಾಡಿ ಮನಸ್ಸಿಂದ ಕೇಳಿಕೊಂಡು ಫೈನಲಿ ಎಲೆಗೆ ಕರ್ಪೂರ ಹಚ್ಚಿ ಗಂಗೆಗೆ ಬಿಟ್ಟು ನಮ್ಮ ಪೂಜೆನ ಮುಗಿಸ್ಕೊಂಡು ನಾವು ಇವಾಗ ದೇವಸ್ಥಾನದ ಕಡೆ ಹೊರಟಿದ್ದೀವಿ ನಮ್ಮ ಗಾಡಿನ ತಗೊಂಡು. ಸೊ ದೇವಸ್ಥಾನಕ್ಕೆ ಬಂದ್ವಿ. ಆದರೆ ನಾವು ಬಂದಿದ್ದು ತುಂಬ ಲೇಟ್ ಆಗಿತ್ತು. ಹಾಗಾಗಿ ದೇವಸ್ಥಾನದ ಅರ್ಚಕರು ಆಲ್ರೆಡಿ ಪೂಜೆ ಮಾಡಿ ಡೋರು ಗೇಟ್ ಎಲ್ಲ ಹಾಕ್ಕೊಂಡು ಮನೆಗೆ ಹೊರಟೋಗಿದ್ದಾರೆ. ಆದರೆ ದೇವಸ್ಥಾನದಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಅವ್ರ ಮನೆ, ನಮ್ಮಮ್ಮ ಹೋಗಿ ದೇವಸ್ಥಾನದ ಅರ್ಚಕನ ಕರೆದು ಬಂದರು. ಸೊ ನಾವು ಅಂದ್ಕೊಂಡ್ವಿ ಅವ್ರು ಬರೋಕ್ಕಿಂತ ಮುಂಚೆ ದೇವಸ್ಥಾನದ್ದು ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ಬಿಡೋಣ ಅಂತ, ಪ್ರದಕ್ಷಿಣೆ ಹಾಕೊಬರೋಣ ಅಂತ ಹೊರಟ್ವಿ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತ ಅಂದರೆ, ಪ್ರತಿ ವರ್ಷ ಯುಗಾದಿ ಆದಮೇಲೆ ಇಲ್ಲಿ ನಾಲ್ಕು ದಿನ ಹಬ್ಬ ನಡೆಯುತ್ತೆ. ಮೊದಲನೇ ದಿನ ರಂಗದ ಹಬ್ಬ ನಡೆಯುತ್ತೆ, ಎರಡನೇ ದಿನ ರಥೋತ್ಸವ ನಡೆಯುತ್ತೆ, ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಜನಗಳಂತೂ ಸಾವಿರಾರು ಮಂದಿ ಬಂದಿರ್ತಾರೆ. ಹಾಗೆ ಮೂರನೇ ದಿನ ಬಾಯಿ ಬೀಗ ನಡೆಯುತ್ತೆ, ನಾಲ್ಕನೇ ದಿನ ಕೊಂಡ ಇರುತ್ತೆ ಅರ್ಲಿ ಮಾರ್ನಿಂಗು, ಹಾಗೆ ಪಲ್ಲಕ್ಕಿ ಕೂಡ ಇರುತ್ತೆ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಲಾಸ್ಟ್ ಇಯರ್ ನಾನು ಕೂಡ ಬಾಯಿ ಬೀಗ ಚುಚ್ಚಿಸ್ಕೊಂಡಿದ್ದೆ. ನನ್ನ ಮನಸ್ಸಲ್ಲಿ ಒಂದು ತುಂಬ ದೊಡ್ಡ ಆಸೆ ಇತ್ತು, ಅದು ನೆರವೇರಲಿ ಅಂತ ನಾನು ಬಾಯಿ ಬೀಗ ಚುಚ್ಚಿಸ್ಕೊಂಡಿದ್ದೆ. ಆದರೆ ಅದು ಇವಾಗ ನೆರವೇರಿದೆ. ಯಾಕಂದರೆ ನಾನು ತುಂಬ ನಂಬ್ತೀನಿ ಈ ದೇವ್ರನ್ನ. ನಾನು ಬೇಡ್ಕೊಂಡಿದ್ದು ಯಾವತ್ತೂ ಕೂಡ ಆಗಿಲ್ಲ ಅಂತ ಇಲ್ಲ. ನಾನು ಬೇಡ್ಕೊಂಡಿದ್ದು ಎಲ್ಲ ನೆರವೇರಿಸಿದೆ ಈ ದೇವರು ನಾನು ಚಿಕ್ಕವಳಿಂದನೂ. ಇಲ್ಲ ಈ ದೇವಸ್ಥಾನಕ್ಕೆ ನಿಯರ್ ಇದ್ದೀರಾ, ಹಾಗೆ ನಮ್ಮ ಮಂಡ್ಯ ಡಿಸ್ಟಿಕ್ ಅವರು, ಕೆ ಆರ್ ಪೇಟೆ ತಾಲೂಕಿನವರು, ಒನ್ಸ್ ನಿಮ್ಮ ನೀವು ಕೂಡ ಈ ಜಾಗನ ವಿಸಿಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ತುಂಬ ದಿನದಿಂದ ಯಾವುದೇ ಬೇಡಿಕೆ ಇದ್ದು ನೆರವೇರಿಲ್ಲ ಅಂದರೆ ನೀವು ಈ ದೇವರಲ್ಲಿ ಬೇಡ್ಕೊಬೋದು. ಕಂ ಸಂಪೂರ್ಣವಾಗಿ ನಂಬಿದ್ರೆ ದೇವ್ರು ಕೂಡ ನಮ್ಮ ಕೈ ಹಿಡಿತಾನೆ. ಹಾಗೆ ಬೇಡ್ಕೊತ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಿ ಅರ್ಚಕರು ಕೂಡ ಬಂದರು, ದೇವಸ್ಥಾನದೊಳಗಡೆ ಬಂದ್ವಿ. ಆ್ಯಕ್ಚುಲಿ ನಾನು ಇವತ್ತು ತುಂಬ ಲೇಟಾಗಿ ಬಂದಿರೋದ್ರಿಂದ ನಂಗೆ ದೇವ್ರ ದರ್ಶನ ಸಿಗಲ್ಲ ಅಂದ್ಕೊಂಡಿದ್ದೆ. ದೇವರಿದ್ದಾನೆ, ಸೊ ನನ್ನ ಆಸೆ ಈರೇ ಈಡೇರಿದೆ. ನಾವು ಕೂಡ ದೇವಸ್ಥಾನದೊಳಗಡೆ ಬಂದು ನಾವು ತಂದಿದ್ದ ಪೂಜಾ ಸಾಮಗ್ರಿನೆಲ್ಲ ಕೊಟ್ಟು ದೇವ್ರ ದರ್ಶನನ ಪಡ್ಕೊಂಡ್ವಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀವಿ ಅವ್ರಿಗೆಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿರೋದೆಲ್ಲ ನೆರವೇರಲಿ, ಹಾಗೆ ನನ್ನ ಆಸೆ ಕೂಡ ನೆರವೇರಲಿ, ನನ್ನ ಯೂಟ್ಯೂಬ್ ಜರ್ನಿ ಕೂಡ ಸಕ್ಸಸ್ ಆಗಲಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ನೀವೆಲ್ಲ ಫಾಲೋ ಮಾಡಿ ಫಾಲೋ ಮಾಡೋ ಹಾಗಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ಸೊ ನೀವೆಲ್ಲ ಬೇಡ್ಕೊಳ್ಳಿ, ನಿಮಗೆಲ್ಲ ಏನೇನು ಆಸೆ ಇದೆ ಲೈಫಲ್ಲಿ ಅದೆಲ್ಲ ಈಡೇರಲಿ ಅಂತ, ನಾನು ಕೂಡ ನನ್ನ ಆಸೆ ಈಡೇರಲಿ ಅಂತ ಬೇಡ್ಕೊತೀನಿ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ. ಸೊ ಹಾಗೆ ಕೇಳ್ಕೊತ ನಮ್ಮ ಪೂಜೆ ಕೂಡ ಕಂಪ್ಲೀಟ್ ಆಗಿದೆ. ಪಾಪ ಅವ್ರು ನಾವು ಕೊಟ್ಟಿದ್ದ ಏನು ದೇವಸ್ಥಾನದ್ದು ಎಲ್ಲ ಪೂಜೆ ಮಾಡಿ ನಮಗೆ ರಿಟರ್ನ್ ಕೊಟ್ಟರು. ಸೊ ದೇವಸ್ಥಾನದ ಬಲಭಾಗದಲ್ಲಿ ವಿಘ್ನೇಶನ ಮೂರ್ತಿ ಇದೆ. ಎಲ್ರಿಗೂ ಗಣಪತಿ ಏನೂ ವಿಘ್ನ ಇಲ್ಲದೇ ಯಶಸ್ಸು ಕೊಡಲಿ. ಹಾಗೆ ಎಡಬದಿಯಲ್ಲಿ ಷಣ್ಮುಖ ದೇವ್ರದ್ದಿದೆ. ಸೊ ಫೈನಲಿ ಲಾಸ್ಟ್ ಒನ್ಸ್ ನಮ್ಮ ದೇವರಿಗೆ ನಮಸ್ಕಾರ ಮಾಡ್ಕೊತ ಅಲ್ಲಿಂದ ಹೊರಟ್ವಿ. ನಾನು ಯಾವಾಗಲೂ ಪ್ರತಿ ಸಲ ದೇವಸ್ಥಾನಕ್ಕೆ ಬರುವಾಗ್ಲೂ ಉಪವಾಸ ಇರ್ತೀನಿ. ಸೊ ಅಮ್ಮ ಅದಕ್ಕೋಸ್ಕರ ಬೆಳಗ್ಗೆ ತಿಂಡಿನ ಬಾಕ್ಸ್ಗೆ ಹಾಕ್ಕೊಂಡು ಬಂದಿದ್ದರು. ನಾನು ಅಮ್ಮ ತಿಂಡಿ ತಿಂತಾಯಿದ್ದೀವಿ. ನಾವು ಇಡ್ಲಿ ಹಾಗೂ ಬೆಂಡೆಕಾಯಿ ಗೊಜ್ಜು ಮತ್ತು ಇವತ್ತು ಹಬ್ಬ ಇರೋದ್ರಿಂದ ಉದ್ ಉದ್ದಿನವಡೆ ತೊಗೊಂಡು ಬಂದಿದ್ದೀವಿ. ಅದನ್ನು ತಿಂತ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ. ಫೈನಲಿ ಹೋಗೋಕ್ಕಿಂತ ಮುಂಚೆ ದೇವ್ರಿಗೊಂದು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹೊರಟಿದ್ದೀವಿ. ಹೋಗ್ತಾ ದಾರಿನಲ್ಲೇ ದೇವಸ್ಥಾನದ ಸ್ವಲ್ಪ ದೂರದಲ್ಲೇ ಒಂದು ಬೆಟ್ಟ ಇದೆ. ಆ ಬೆಟ್ಟದ ಮೇಲೂ ಕೂಡ ವೀರಭದ್ರೇಶ್ವರ ಸ್ವಾಮಿ ದೇವರಿದೆ ಅಂತ ಹೇಳಿದ್ದಾರೆ. ಬಟ್ ನಾನು ಯಾವತ್ತೂ ಹೋಗಿ ನೋಡಿಲ್ಲ. ಸೊ ವ್ಯೂ ತುಂಬ ಚೆನ್ನಾಗಿತ್ತು ಅಂತ ವಿಡಿಯೋ ಮಾಡಿದ್ವಿ. ಯಾಕಂದರೆ ನಮ್ಮ ಹಳ್ಳಿ ಜೀವನಾನ ನೋಡೋಕ್ಕೆ ಒಂದು ಚೆಂದ, ಯಾಕಂದರೆ ಕಂಪ್ಲೀಟ್ ಗ್ರೀನರಿ ಸಿಗುತ್ತೆ ನಮಗೆ ನೋಡೋಕ್ಕೆ. ಅದನ್ನು ನೋಡ್ಕೊತ ಭಾರತೀಪುರ ಗೇಟು. ಸೊ ನಾವು ಚಿಕ್ಕದ್ರಲ್ಲಿ ಯಾವಾಗ್ಲೂ ಭಾರತೀಪುರ ಗೇಟಲ್ಲಿ ಇಳಿದು ಬಸ್ಸಲ್ಲಿ ಕಾಲ್ನಡಿಗೆಯಲ್ಲಿ ಹೋಗ್ತಾಯಿದ್ವಿ. ಇವಾಗ ಸ್ವಲ್ಪ ಇಂಪ್ರೂವ್ ಆಗಿರೋದ್ರಿಂದ ಡೈರೆಕ್ಟ್ ದೇವಸ್ಥಾನಕ್ಕೆ ನಮಗೆ ದಾರಿ ಇದೆ, ಓನ್ ವೆಹಿಕಲ್ ಹೋಗುತ್ತೆ. ಹಾಗೆ ಇದನ್ನೆಲ್ಲ ನೋಡ್ತಾ ಕೆ ಆರ್ ಪೇಟೆ ಕಡೆಗೆ ನಮ್ಮ ಜರ್ನಿನ ಮುಂದುವರಿಸಿದ್ವಿ. ಸೊ ಬರ್ತಾ ನೋಡಿಕೊಂಡಾಗ ಪೆಟ್ರೋಲ್ ಎಮರ್ಜೆನ್ಸಿನಲ್ಲಿತ್ತು. ಸೊ ಕೆ ಆರ್ ಪೇಟೆಗೆ ಬಂದ ತಕ್ಷಣ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ಮ ಸ್ವಲ್ಪ ಮಳೆ ಬರೋ ಥರ ವೆದರ್ ಇರೋದ್ರಿಂದ ನಮ್ಮ ಅಕ್ಕನ ಮನೆ ಅಲ್ಲೇ ನಿಯರ್ ಇದ್ರಿಂದ ಅಲ್ಲಿಗೆ ಹೋದ್ವಿ. ಅಲ್ಲಿ ನಮ್ಮ ಅಕ್ಕ ಸೊ ವೆಯ್ಟ್ ಮಾಡ್ತಾ ಇದ್ದಾಳೆ. ಒಳಗಡೆ ಹೋದ್ವಿ, ಏನೇನು ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ ಪ್ರಸಾದ ಕೊಡೋಣ ಅಂತ. ನಮ್ಮಮ್ಮ ಆಲ್ರೆಡಿ ಬಂದು ನಮ್ಮ ಅಕ್ಕನ ಮಗಳ ಜೊತೆ ಮಾತಾಡ್ತಾಯಿದ್ರು. ನಾನು ಕೂಡ ಅವಳ ಹತ್ರ ಹೋಗಿ ಅವಳ ಹತ್ರ ಸುಮ್ಮನೆ ಮಾತಾಡಿಸ್ತಾ ಇದ್ದೆ. ನೀನು ಯಾಕೆ ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ಯಾಕೆ ರಜಾನಾ, ಹೋಮ್ವರ್ಕ್ ಮಾಡಲ್ವಾ, ಟಿ ವಿ ನೋಡ್ತಿದ್ದೀಯಾ, ನಿನಗೆ ಕಣ್ಣು ಏನಾದರೂ ನೋವಾಗಲ್ವಾ, ಆ ಥರ ಸುಮ್ಮನೆ ಅವಳನ್ನು ರೇಗಿಸ್ತಾ ಇದ್ವಿ. ಅವಳ ಜೊತೆ ರೇಗಿಸ್ತಾ ಹಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಳೆ ಕೂಡ ನಿಲ್ತು ಅನ್ನಿಸ್ತು. ಸೊ ನಾವು ಕೂಡ ನಮ್ಮ ಮನೆ ಕಡೆ ಬಂದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಇದೇ ಥರ ವೀಡಿಯೋಸ್ಗೋಸ್ಕರ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ, ನನ್ನ ಯೂಟ್ಯೂಬ್.